ಉಡುಪಿಯಲ್ಲಿ ಇದೀಗ ಪರ್ಯಾಯ ಮಹೋತ್ಸವದ ಸಂಭ್ರಮ. ಇಂದು ಬೆಳಗಿನ ಜಾವವೇ ಪ್ರಸಕ್ತ ಪರ್ಯಾಯದ ನೇತೃತ್ವ ವಹಿಸುತ್ತಿರುವ ಶಿರೂರು ಮಠಾಧೀಶ ಶ್ರೀ ವೇದವರ್ಧನ ತೀರ್ಥ ಶ್ರೀಪಾದರು ಸೇರಿದಂತೆ ಅಷ್ಟ ಮಠಾಧೀಶರ ಭವ್ಯ ಮೆರವಣಿಗೆಯನ್ನು ಏರ್ಪಡಿಸಲಾಗಿತ್ತು. ಸರ್ವಾಲಂಕೃತ ಮೇನಿಯಲ್ಲಿ ಬಂದ ಅಷ್ಟ ಮಠಾಧೀಶರನ್ನು ದಾರಿಯುದ್ದಕ್ಕೂ ಭಕ್ತ ಸಮೂಹ ಜಯಕಾರ ಹಾಕುತ್ತಾ ಹೂವಿನ ಮಳೆ ಸುರಿಸಿ ಸ್ವಾಗತಿಸಿದ್ದು ವಿಶೇಷವೆನಿಸಿತ್ತು. ಪ್ರಾತಃ ಕಾಲದಲ್ಲಿ ವೇದವರ್ಧನ ತೀರ್ಥ ಶ್ರೀಪಾದರು ಉಡುಪಿಯ ಕಡೆಗೋಲ ಶ್ರೀಕೃಷ್ಣನ ದರ್ಶನ ಪಡೆದು ಬಳಿಕ ಸರ್ವಜ್ಞ ಪೀಠಾರೋಹಣ ಮಾಡುವ ಮೂಲಕ ಪರ್ಯಾಯದ ಅಧಿಕಾರವನ್ನು ವಹಿಸಿಕೊಂಡರು. ಇದು ಕೃಷ್ಣ ಮಠದ ಇತಿಹಾಸದಲ್ಲಿನ ಇನ್ನೂರ ಐವತ್ಮೂರನೇ ದ್ವೈವಾರ್ಷಿಕ ಪರ್ಯಾಯವಾಗಿದ್ದು, ಶ್ರೀ ವೇದವರ್ಧನ ತೀರ್ಥರ ಪ್ರಥಮ ಪರ್ಯಾಯ ಮಹೋತ್ಸವವಾಗಿದೆ.